ನನ್ನೇನ್ ಚಪರಾಸಿ ಅನ್ಕೊಂಡ್ರ ನೀವು ಮಾತ್ರ ಹುಲಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೆಳೆಸಿದ ಹುಲಿಗಳು ಅಂತೆ ಸತ್ಯ ಹೇಳ್ತೇನೆ ನೀವು ಹುಲಿಗಳಲ್ಲ ಹುಲಿಯಲ್ಲಿದೆ ಅಂದ್ರೆ ನೋಡಿ ಇಲ್ಲಿ ಕೊಡ್ತೀನಿ ಇಲ್ಲಿ ಇದು ಹುಲಿಗಳು ನೀವು ನರಿಗಳು ನೀವು ನರಿಗಳು ನನ್ಗೆ ಹೇಳಿ ಮೂರು ಸಾರಿ ಮೂರು ಸಾರಿ ನಾನು ಮಂತ್ರಿ ಆಗಿದ್ದೇನೆ ನಾನು ಒಂದು ಅಂದಿತ್ತು ತಪ್ಪು ಅಂತ ಯಾರಾದ್ರೂ ನೀವು ಹೇಳ್ರಿ ನಾನು ಕ್ಷಮೆ ಕೇಳ್ತೇನೆ ನಾನು ಇವತ್ತು ಕ್ಷಮೆ ಕೇಳಿಲ್ಲ ತಪ್ಪಾಗಿ ಹಾಕುತ್ತ ಅವ್ರೆ ಕ್ಷಮೆ ಕೇಳೋದು ಇಲ್ಲ ಯಾಕೆ ಗೊತ್ತ ಪ್ರಧಾನಮಂತ್ರಿ ಮೋದಿ ಅವರು ಅದು ಆನೆಯೇ ಅವರು ಒಂದು ವಚನ ಹೇಳಿದ್ದಾರೆ ಆನೆ ಏರಿ ಹೋದರೆ ಸ್ವಾನ ಬಗಳಿದರೇನು ಕಚ್ಚುವುದೇ ಅವರು ಹೇಳಿದಾರಲ್ಲ ಶ್ವಾನ ಅಂದ್ರೆ ಏನು ಅದೇ ನಾಯಿನೇರಿ ಸ್ವಾನ ಅಂದ್ರೂ ನಾಯಿ ನಿಮಗೆ ಡಿಕ್ಷನರಿ ಗೊತ್ತಾಗಲ್ಲ ಬಿಡಿ ಅದು ನಾಯಿನೇ ಅದೇ ಕೂತ್ಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವು ಇದು ಅರ್ಥ ಆಗಲ್ವಾ ನಿಮಗೆ ನಿಮ್ಮ ತಂದೆಯವರು ನಿಮ್ಮ ತಂದೆಯವರು ಪ್ರಧಾನಮಂತ್ರಿ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮೋದಿಯವರು ವಿಷ ಸರ್ಪ ಇದ್ದಂತೆ ಅದೇನಾದ್ರೂ ನೀವು ಹತ್ರವಾಗಿ ಮುಟ್ಟಿದ್ರೆ ನೀವು ಸಭೆ ಹೋಗ್ತೀವಿ ಅಂದ್ರು ಇದು ಪರ್ಸನಲ್ ಅಟ್ಯಾಕ್ ಇದು ನಾನು ಹೇಳಿದ್ದು ಕೇವಲ ಗಾದೆ ನೀವು ಗಾದೆ ಕೇಳಿ ಬಾಧೆ ಆದ್ರೆ ನಾನೇನು ಮಾಡಲಿ ಅಣ್ಣ ನೀನು ಗಾದೆಗೆ ಇಷ್ಟು ಬಾಧೆ ಆದ್ರೆ ನನಗೂ ಗೊತ್ತಾಗ್ತದೆ ನಿಮ್ಮ ಇರೋರು ನಮ್ಗೆ ಹೆಚ್ಚಲ್ ಅವರೇ ಎರಡೆರಡೇ ಖಾಲಿ ಆಗ್ತಿತ್ತು ಈಗ ನಾಲ್ಕ್ ನಾಲ್ಕು ಖಾಲಿ ಆಗ್ತಾ ಇದೆ ರಾತ್ರಿ ಅಂತ ಗೊತ್ತಿದೆ ನನಗೆ ಎರಡೆರಡೆ ಖಾಲಿ ಆಗ್ತಿತ್ತು ಮೊದಲು ಈಗ ನಾಲ್ಕ್ ನಾಲ್ಕು ಖಾಲಿ ಆಗ್ತದೆ ಯಾಕೆ ಧ್ವನಿ ಇಲ್ಲದ ಈ ರಾಜ್ಯದ ದಲಿತ ಬಂಧುಗಳಿಗೆ ಧ್ವನಿ ಕೊಡಬೇಕು ನಾನು ಪ್ರಾರ್ಥಿ ಅಲ್ಲ ಅವರಿಗೆ ಧ್ವನಿ ಕೊಡಬೇಕು ನಾನು ಯಾಕೆ ಹೆಚ್ಚಿಗೆ ಗುಲ್ಬರ್ಗ ಬರ್ತೀನಿ ಗೊತ್ತಾ ಗುಲ್ಬರ್ಗ ಭಾಗದಲ್ಲಿ ಈ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ನಡೀತಾ ಇಲ್ಲ ಎಲ್ಲರ ಇದು ಬರೀ ಕುಟುಂಬ ಕಲ್ಯಾಣ ನಡೀತಾ ಇರೋದಿಲ್ಲ ಒಂದು ಕುಟುಂಬ ಕಲ್ಯಾಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದೇನು ಗೊತ್ತಾ ನಿಮಗೆ ಸಿಕ್ಕ ಅವಕಾಶ ಅಧಿಕಾರದಲ್ಲಿ ನಮ್ಮ ಸಮುದಾಯವನ್ನು ಜೊತೆಯಲ್ಲಿ ತೆಗೆದುಕೊಂಡು ಅವರಿಗೆ ಹಂಚಿದೆ ಅಂತ ಇದು ಅಂಚದೆಲ್ಲ ಅಲ್ಲಿಂದ ಬಂತ ಇಲ್ಲಿ ಕಳಿಸಿ ಇಲ್ಲಿಂದ ಬಂತ ಇಲ್ಲಿ ಕಳಿಸಿ ಇದು ಬಂತ ನನಗೆ ಇರಲಿ ಇನ್ಯಾರು ಉದ್ಧಾರ ಆಗ್ಬಾರ್ದು ಏನಾದ್ರೂ ನೀನ್ ಮಾತಾಡ್ತಾರೆ ಪೊಲೀಸ್ನವ್ರನ್ನ ಬಿಟ್ಟು ಏನಿದೆ ಅವನ್ ಕೇಸು ಒಂದ್ ಹಾಕಿ ಇತ್ತೀಚಿನ ತೇನೆ ಶುರು ಮಾಡ್ಕಿಟಾರೆ ಹನಿ ಟ್ರ್ಯಾಪ್ ಹನಿ ಅಂದ್ರೆ ಏನು ಟ್ರ್ಯಾಪ್ ಅಂದ್ರೆ ನಮ್ಗೆ ಗೊತ್ತಿಲ್ಲ ವರ್ಡ್ ಹೇಳಿದೆ ಅಷ್ಟೇ ಕೆಲವ್ರ ಮೇಲೆಲ್ಲ ಹನಿ ಟ್ರ್ಯಾಪ್ ಯಾಕೆ ಗೊತ್ತ ಕಳ್ಳ ಅಂದ್ರು ಏನು ಜನ ತಲೆ ಕಟ್ಸ್ಕೊಳ್ಳಲ್ಲ ಅವೇನೋ ಭ್ರಷ್ಟಾಚಾರಿ ಅಂದ್ರು ಹುನಿ ಪೇಪ್ ಅಂತ ತಕ್ಷಣ ಎದ್ರು ಬಿಡ್ತಾರೆ ಯಾಕಂದ್ರೆ ಹೆಣ್ಣು ಮಕ್ಕಳು ಇನ್ವಾಲ್ವ್ಮೆಂಟ್ ಇರ್ತದಲ್ಲ ನೋಡಿ ನಾವು ಹೇಳ್ತೀವಿ ಹೆಣ್ಣು ಮಕ್ಕಳನ್ನ ನನ್ನ ಪತ್ನಿಯನ್ನು ಬಿಟ್ಟು ಬೇರೆ ಎಲ್ಲರೂ ನನಗೆ ತಾಯಂದ್ರೆ ನಮಗೆ ತಾಯಂದ್ರೆ ನನ್ನ ಪತ್ನಿಯನ್ನು ನನ್ನ ತಾಯಿ ಅನ್ನೋಕ್ಕಾಗಲ್ಲ ಆದರೂ ಕೆಲವು ಸಾರಿ ಅವರು ತಾಯಿ ಸೇವೆ ಮಾಡ್ತಾರೆ ನನಗೆ ಅದರಿಂದ ಅಂದ್ರು ಏನು ತಪ್ಪಿಲ್ಲ ಅಂದ್ರೂ ಏನು ತಪ್ಪಿಲ್ಲ ಎಲ್ಲೆನೇ ಡ್ರಾಪ್ ಮಾಡ್ತೀವಿ ನನ್ನ ಹಿಂದೆ ನೀವೇನೇನು ಪಿತೂರಿ ಮಾಡಿದ್ದೀರೋ ನನಗೆಲ್ಲ ಗೊತ್ತಿದೆ ಸಾಹೇಬ್ರೆ ಅಷ್ಟು ಮಾತ್ರ ವಿಷ ಸರ್ಪ ಅಂತ ನಾನು ನಾಯಿ ಅಂದ್ಬಿಟ್ಟು ಅಂತ ಹೇಳಿದ್ರಿ ಆರ್ ಎಸ್ ಎಸ್ ಮತ್ತು ಬಿ ವಿಷ ಸರ್ಪಗಳಿದ್ದಂತೆ ಅದನ್ನು ಕುನ್ರಿ ಅಂತೀರಿ ನಾವು ಟೀಕೆ ಮಾಡಬಹುದು ಅಷ್ಟೇ ಮಾಡಿದ್ವಿ ಬಿಟ್ವಿ ಯಾಕಂದ್ರೆ ನಮ್ಮ ಇತಿ ಮಿತಿ ಪ್ರಜಾಪ್ರಭುತ್ವದಲ್ಲಿ ಅಷ್ಟೇ ಅಷ್ಟು ಮಾತ್ರ ಯಾಕೆ ನಿಮ್ಮ ಆರ್ ಎಸ್ ಎಸ್ ಬಿಜೆಪಿಯವರು ಸ್ವಾತಂತ್ರ್ಯಕ್ಕಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಒಂದು ನಾಯಿಯೂ ಸತ್ತಿಲ್ಲ ಅಂದ್ರೆ ಯಾರಿಗೂ ಹೋಲಿಕೆ ಮಾಡಿದ್ದೀವೋ ಇಡೀ ಆರ್ ಎಸ್ ಎಸ್ ಬಿಜೆಪಿಯನ್ನು ನಾಯಿಗೆ ಹೋಲಿಕೆ ಮಾಡಿದೀವಿ ಆದ್ರೆ ನಿಮ್ಮನ್ನೆಲ್ಲಾದ್ರೂ ಕೂಡ ಹಾಕಿದ್ವಿ ನಾವು ನಿಮ್ಮನ್ನು ಕೂಡ್ ಹಾಕಲ್ಲ ನೀವು ಅವಿವೇಕೆಗಳು ಕೂಡ ಹಾಕಿದ್ವಿ ನಿಮಗೆ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇಲ್ಲ ಕೂಡ ಹಾಕಿದ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇಲ್ಲ ಅದಕ್ಕೆ ಕೂಡ ಹಾಕಿದ್ರಿ ನಾವು ಆ ಕೆಲಸ ಮಾಡಲ್ಲ ಎಲ್ಲಿ ಎಷ್ಟೇ ರೀ ನಿಮ್ಮ ಅಧಿಕಾರ ನೋಡ್ತೀವಿ ನಾವು ಮೂರು ಸಾರಿ ಮಂತ್ರಿ ನಾನು ನನ್ನ ನೀತಿಯಲ್ಲಿದ್ದೀನಿ ಸ್ವಾಮಿ ವೇಂಕಣ್ಣ ನೀನು ನಾಲ್ಕು ಸಾರಿ ಬಿಫ್ ತಗೊಂಡೆ ನಿಮಗಿಂತ ಮುಂಚೆ ನನ್ನ ವಯಸ್ಸಿಗ ಅರವತ್ತಾರು ನಿಮಗಿಂತ ಮುಂಚೆ ಇಪ್ಪತ್ತು ವರ್ಷದ ಮುಂಚೆ ನಾನು ರಾಜಕಾರಣದಲ್ಲಿದ್ದೆ ನನ್ನ ರಾಜಕಾರಣ ಪ್ರವೇಶ ನೀವು ಹುಟ್ಟಿರೋದು ಒಂದೇ ವರ್ಷ ಅಥವಾ ಒಂದು ವರ್ಷ ಆದ ಮೇಲೆ ಹುಟ್ಟಿದ್ದೀರಿ ನೀವು ನಾಲ್ಕು ಸಾರಿ ಬಿ ಕಾಂಗ್ರೆಸ್ ಅಂತವರು ನಾನು ಯಾಕೊಳ್ಕಾಗಿಲ್ಲ ನಮ್ಮಪ್ಪ ಎತ್ತು ಕೊಡ್ಲಿಲ್ಲ ನೀವು ಬೆಳಿಬಾರ್ದು ತಮ್ಮಪ್ಪ ದೊಡ್ಡ ನಾಯಕರು ಅದಕ್ಕೆ ಕೊಟ್ಟರು ಕೇಳ್ಕೊಂಡೇ ನಾನು ಅಲ್ವಾ ನಿಮ್ಮತ್ತ ಹೇಳಿದ್ರಿ ಒಂದು ಮಾತು ಒಬ್ಬಿಟ್ಟು ಆದ್ರೆ ಈಗಲೂ ಹೇಳ್ತೇನೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಗ್ಗೆ ನನಗೆ ಗೌರವ ಇದೆ ಅವ್ರ ಹೆಸರು ಖರ್ಗೆ ಅಂತ ನಿಮ್ಮ ಹೆಸರಿನ ಪಕ್ಕದಲ್ಲಿ ಈಗೇ ಇದ್ರೆ ಮಂಡಲ್ ಪಂಚಾಯತ್ಗೆ ಇವತ್ತೂ ನೀವು ಗೆಲ್ಲೋದಿಲ್ಲ ಅದು ಒಂದಾದ್ರೆ ಎರಡನೇ ವಿಷಯ ಒಂದಿದೆ ನೀವು ಇದುವರೆಗೂ ಹೇಳ್ತಿದ್ರಿ ನಾವು ಮೂರು ಸಾರಿ ಮಂತ್ರಿ ಆಯ್ತಪ್ಪ ಮೊದಲನೇ ಸಾರಿ ಗೆದ್ರಿ ಮಂತ್ರಿ ಆದ್ರಿ ಎರಡನೇ ಸಾರಿ ಗೆದ್ದಿದ್ರಿ ಮಂತ್ರಿ ಆದ್ರಿ ಮೂರನೇ ಸಾರಿ ಗೆದ್ದಿದ್ರಿ ಮಂತ್ರಿ ಆದ್ರಿ ಇದೇ ನಮ್ಮ ಸಮಾಜದ ಎಸ್ ಎನ್ ನಾರಾಯಣ ಸ್ವಾಮಿ ಬಂಗಾರಪೇಟೆ ನಾಲ್ಕು ಸಾರಿ ಗೆದ್ದವನೇ ಯಾಕೆ ಮಂತ್ರಿ ಆಗಿಲ್ಲ ಪ್ರಸಾದಬ್ಬಯ್ಯ ಮೂರು ಸಾರಿ ಗೆದ್ದವನೇ ಯಾಕೆ ಮಂತ್ರಿ ಆಗಿಲ್ಲ ಇದುವರೆಗೆ ಶಿವಣ್ಣ ಅನೇಕಲ್ ಮೂರ್ಸಾರಿ ಗೆದ್ದವನೇ ಯಾಕೆ ಮಂತ್ರಿ ಆಗಿಲ್ಲ ಇದು ನರೇಂದ್ರ ಸ್ವಾಮಿ ಮೂರು ಸಾರಿ ಗೆದ್ದ ಮಂತ್ರಿ ಯಾಕೆ ಯೋಧಿರಲ್ವಾ ಅವರು ಇದೇ ಸಮಾಜದವರಲ್ಲ ಅಜಯ್ ಸಿಂಗ್ ಕೂಡ ನಿನ್ವರ್ಷ ಗೆದ್ದವ್ರಲ್ರಿ ಅವರಪ್ಪ ಇದ್ದಿದ್ರೆ ಬಿಡಿದ್ರ ತುಳುಗೀಸ್ ಹಾಕೊಂಡ್ರಿ ಅಲ್ರಿ ಅವ್ರನ್ನ ಅಜಯ್ ಸಿಂಗ್ ತುಳುಗೀಸ್ ಹಾಕಿದ್ರು ಹಿಂಗೆ ಎಷ್ಟೋ ಜನ ತುಳಿದಿರಿ ನಮ್ಮನ್ನ ತುಳಿದಿರಿ ಆಯ್ತಾ ನಾನು ಬಹಳ ಗೌರವದಿಂದ ಇರ್ತೇನೆ ಇದಾಗಿ ನಾನು ಓದೆ ಫೋನುಗಳು ಎತ್ತಕ್ಕೆ ಆಗ್ತಾ ಇಲ್ಲ ನನಗೆ ಹೆಚ್ಚು ಫೋನ್ಗಳು ನನಗೆ ಯಾವ್ದಾನ ಬಂದಿದ್ರೆ ಅದು ಎಲ್ಲ ಕಾಂಗ್ರೆಸ್ ಲೀಡರ್ಗಳಿದೆ ಸರಿ ಅಣ್ಣ ನಮಗೆ ನೆಮ್ಮದಿ ಕೊಟ್ಬಿಡುವ ಇವ್ರದ್ದು ಸಾಕಾಗಿ ಬಿಡಿದೆ ನಮಗೆ ನೆಮ್ಮದಿ ಕೊಟ್ಬಿಡು ನೀನ್ ಬಂದ ಮೇಲೆ ಅಟ್ಲೀಸ್ಟ್ ಆ ದಲಿತರಿಗೊಂದು ಶಕ್ತಿ ಬಂದಿದೆ ಅವರು ಪಾಪ ಬಾಯಿ ಬಿಡಲಾರದ ಪರಿಸ್ಥಿತಿಯಲ್ಲಿದ್ದಾರೆ ನೀವ್ ಬಂದ ಮೇಲೆ ಅವ್ರ ಬಾಯಿ ಬಿಡೋಂಗಾಗಿದೆ ಅವ್ರ ಬೀದಿಯಲ್ಲಿ ಓಡಾಡಂಗಾಗಿದೆ ಅವ್ರ ಮೇಲೆ ಕೇಸ್ಗಳಾಕಿ ಅವ್ರನ್ನ ಒಳಗಾಗ್ತಾರೆ ಅದೇನಾದ್ರೂ ಅವನು ಎದುರ್ಕೊಂಡ್ಬಿಟ್ರೆ ಎಲ್ಲ ವಾಪಸ್ ಬಾ ನನ್ನ ಜೊತೆಯಲ್ಲಿರು ನಿನ್ ಕೇಸ್ ವಾಪಸ್ ಹಿಂಗ್ ಮಾಡ್ತಾವ್ರಿ ಅಂತ ಎಲ್ಲಾ ಕಾಂಗ್ರೆಸ್ ಲೀಡರ್ಗಳು ನನ್ನನ್ನು ಕೇಳ್ತಾರೆ ಇಂಥ ಪರಿಸ್ಥಿತಿ ಇದು ಆಯ್ತು ನೀವು ಮೂರು ಬಾರಿ ಮನಸ್ಸಿಗೆ ಆದ್ರೆ ಇನ್ನೊಂದು ಯಾರ ಜಾಗದಲ್ಲಿ ಆಗಿದ್ದು ನೀವು ಮೈಸೂರಿನ ಹುಲಿ ಶ್ರೀನಿವಾಸ್ ಪ್ರಸಾದ್ ರಾತ್ರೋ ರಾತ್ರಿ ಅವರನ್ನ ಆಗಿದ್ದವರನ್ನ ಕೇಳಿ ದೊಡ್ಡ ಆಲದ ಮರವನ್ನ ಬೀರಿಸಿ ಈ ತುಂಬೆ ಗಿಡವನ್ನು ತಂದು ನಿಲ್ಲಿಸಿದ್ದು ಅಲ್ಲಿ ಆಗ ಜಾಗದಲ್ಲಿ ಅವರಿಗೆ ಈಕ್ವಲ್ ಇದ್ರ ನೀವು ಇದೆಲ್ಲ ಕಾರಣ ಏನು ತಂದೆಯವರ ಕೃಪೆ ಎಲ್ಲರ ತಂದೆಗಳು ನಿಮ್ಮ ತಂದೆಯಂತೆ ಇರ್ಲಿಕ್ಕೆ ದಲಿತರಿಗೆ ಸಾಧ್ಯ ಇದೆಯಾ ಹೇಳ್ರಿ ನಾವೆಲ್ಲ ಮಂತ್ರಿಗಳು ನಮಗೂನು ನಮಗೂ ನೀವು ಏನೋ ನ್ಯಾಯಬದ್ಧವಾಗಿ ಕೊಟ್ಟಿದ್ದಿದ್ರೆ ನಾನು ಇದುವರೆಗೂ ನಾಲ್ಕೈದು ಸಾರಿ ಮಂತ್ರಿನೂ ಆಗಬಹುದಾಗಿತ್ತು ನೀವೇ ಹೇಳಿಬಿಟ್ರಿ ಒಂದು ಚುನಾವಣೆ ಗೆದ್ದಿಲ್ಲ ಸ್ವಾಮಿ ಅಂದ್ರಿ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ ನಾನು ನಿಮ್ಮನ್ನು ನಂಬ್ಕೊಂಡಿರಲಿಲ್ಲ ಸೀಟ್ ಕೊಡಿಸ್ತೀರಿ ಅಂತ ನಾನು ನಂಬಿದ್ದಿದ್ದು ನಿಮ್ಮ ತಂದೆಯವರನ್ನ ನಾನು ಅವ್ರ ಜೊತೆಯಲ್ಲಿದ್ದೆ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ಗೆ ದುಡಿದಾಗ ಒಂದು ಟಿಕೆಟ್ ಕೊಡಿಸಿ ಎ ಸಿ ಸಿ ಅಧ್ಯಕ್ಷರಾಗತಕ್ಕಂಥವ್ರಿಗೆ ನನಗೊಂದು ಟಿಕೆಟ್ ಕೊಡಿಸೋ ಯೋಗ್ಯತೆ ಅವ್ರಿಗೆ ಇರಲಿಲ್ವಾ ಯಾಕೆ ಕೊಡಿಸ್ಲಿಲ್ಲ ನನ್ನನ್ನು ಕೇಳಬೇಡಿ ನಿಮ್ಮ ತಂದೆಯವ್ರನ್ನ ಕೇಳಿ ಯಾಕೆ ಕೊಡಿಸ್ಲಿಲ್ಲ ನಾರಾಯಣ ಸ್ವಾಮಿ ಅವ್ರಿಗೆ ಅಂತ ಹಂಗಿದ್ದ ಮೇಲೆ ನೀವು ಟಿಕೆಟೇ ಕೊಡದೆ ನನ್ನನ್ನು ತುಳಿದು ಆಚೆ ಕೊಡಿಸೋರಿಗೆ ನಾನು ಇಲ್ಲಿಗಿರ್ಲಿಕ್ಕೆ ಸಾಧ್ಯ ನಾನು ನಿಮ್ಗೆ ಹೇಳ್ತೇನೆ ನೀವು ಕೊಡಕ್ಕೆ ಹೋಗ್ಲಿ ಬಿಡಿ ನೀವು ಮಾಡಿದ ತಪ್ಪನ್ನು ಸರಿ ಮಾಡಿದ ಈ ನಾಯಕರಿಗೆ ನೀವು ನಿಮ್ಮ ತಂದೆಯವರು ಕೃತಜ್ಞತೆ ಸಲ್ಲಿಸಿಬಿಡಿ ಸರ್ ಈ ನಾಯಕರಿಗೆ ಕೃತಜ್ಞತೆ ಸಲ್ಲಿಸ್ಬಿಡಿ ಸರ್ ಈ ರಾಜ್ಯದಲ್ಲಿ ಒಬ್ಬ ದಲಿತ ನಾಯಕ ಬೆಳೆಯಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಒಂದು ಸಾರಿ ಟಿಕೆಟ್ ಕೊಡು ಅವಲ್ತಾನೆ ನೆಕ್ಸ್ಟ್ ಇನ್ನೊಬ್ಬನ ಕೊಟ್ಬಿಡಿ ಯಾರು ಬೆಳಿಬಾರದು ಅಷ್ಟೇ ನಾನು ಹೇಳ್ತೀನಿ ಐದಕ್ಕೆ ಐದು ಕಲ್ಯಾಣ ಕರ್ನಾಟಕದಲ್ಲಿ ಎಂಪಿ ನಾವು ಸೋತಬಿಟ್ಟಿದ್ದೇವೆ ಕಾರಣ ಬಾರ ನನಗೆ ಹೆಚ್ಚು ಎಂಎಲ್ಎಗಳು ಕಾಂಗ್ರೆಸ್ ಗೆದ್ದಿದೆ ಆದ್ರೆ ಎಷ್ಟು ಕಾನ್ಸ್ಟ್ಯೂನ್ಸಿಗಳಿವೆ ಯಾಕೆ ನಿಮ್ಮ ಆ ತಂಗಡಿಗೆ ಒಬ್ಬರು ಬಿಟ್ಟು ಬಿಟ್ರೆ ಅವರೇನೋ ಶಕ್ತಿಯಿಂದ ಏನೋ ಗೆದ್ಕೊಂಡ್ಬಿಟ್ರೆ ಅದೇನೋ ಆಯ್ತು ಬಿಡಿ ಈ ಭಾಗದಲ್ಲಿ ಪೂರ್ತಿ ಅವರೊಬ್ಬರು ಬಿಟ್ರೆ ಗೆದ್ದಿರೋದು ಒಬ್ಬರೇ ಪ್ರೇಂಕರಿಗೆ ಇನ್ನಾರು ಗೆಲ್ಲಬಾರ್ದು ಅವರೊಬ್ಬರೇ ಗೆಲ್ಲಬೇಕು ಅವರೇ ಮಂತ್ರಿ ಆಗಬೇಕು ಅನ್ನೋದು ನಿಮ್ಮ ಉದ್ದೇಶ ಒಳ್ಳೆ ಐವತ್ತು ಅರವತ್ತು ವರ್ಷದಿಂದ ನೀವು ಯಾರಿಗಾದ್ರೂ ಇನ್ನೊಬ್ಬ ದಲಿತನಿಗೆ ಅವಕಾಶ ಕೊಟ್ಟಿದ್ದೀರಾ ದಲಿತರೆಲ್ಲ ನಿಮ್ಮ ಮನೆ ಗುಲಾಮರನ್ನು ಕೊಟ್ಟಿದ್ದೀರಾ ನನಗೆ ಮಾಡಿದ ಅನ್ಯಾಯ ನನ್ನ ಸಮಾಜಕ್ಕೆ ಮಾಡಿ ನನ್ನ ಸಮಾಜಕ್ಕೆ ಜನ ಬೆಳಿಬೇಕಾಗಿದೆ ಅವರಿಗೆ ಶಕ್ತಿ ಕೊಡಬೇಕಾಗಿದೆ ಈ ಕೆಲಸ ನಿಮ್ಮನ್ನ ಮಾಡಕ್ಕಾಗಿಲ್ಲ ಪರವಾಗಿಲ್ಲ ನಮ್ಮವರಿಗೆ ದೋಕೆ ಮಾಡಬೇಡಿ ಆ ಕೆಲಸ ಮಾಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನ್ನಂತ ಅನೇಕರನ್ನ ಿ ಮಾಡಿದ್ದಾರೆ ಸಮಾಜದಲ್ಲಿ ನಾವು ಮಾಡ್ತೇವೆ ನನ್ನ ಉಸಿರಿರುವವರಿಗೆ ನನ್ನ ಸಮಾಜಕ್ಕೆ ನಾನು ದೋಖ ಮಾಡೋದಿಲ್ಲ ದ್ರೋಹ ಮಾಡೋದಿಲ್ಲ ಎಲ್ಲರ ಧ್ವನಿಯಾಗಿ ನಾನು ನಿಂತೇನೆ ಅಂತಕ್ಕಂಥ ಮಾತನ್ನ ಇವತ್ತಿನ ದಿವಸ ಹೇಳ್ತೇನೆ ಮಾತೆತ್ತಿದ್ರೆ ನಾರಾಯಣ ಸ್ವಾಮಿ ಚೆಡ್ಡಿ ಹೊತ್ಕೊಂಡು ಹೋದ್ಮೇಲೆ ಮನುವಾದಿಯಾಗಿ ಬದಲಾಗಿ ಬಿಟ್ಟಿದ್ದಾರೆ ಎಂದಿದ್ದೀವಿ ಮನುವಾದಿ ಅಂದ್ರೆ ಏನ್ ಗೊತ್ತಾ ನಿಮಗೆ ನಾನೀಗ ನಿಮ್ಗೆ ಅರ್ಥ ಹೇಳಕ್ ಹೋಗಲ್ಲ ಓದಿ ಸ್ವಲ್ಪ ಚರಿತ್ರೆ ಸತಿ ಗಮನ ಪದ್ಧತಿ ಇತ್ತು ಈಗಿದೆಯಾ ಬಾಲ್ಯ ವಿವಾಹ ಇತ್ತು ಈಗಿದೆಯಾ ಇನ್ನೂ ಬೇರೆ ವಿಚಾರಗಳಿವೆ ಅದನ್ನು ನೇನಕ್ಕೆ ಹೋಗಲ್ಲ ಅಂದ್ರೆ ನಿಮ್ಗೆ ಗೊತ್ತಿಲ್ಲ ಈಗ ಅದು ಇಲ್ಲವೇ ಇಲ್ಲ ಮನು ಚಾತ್ರ ಬ್ರಾಹ್ಮಣರೇ ಬ್ರಾಹ್ಮಣರೇ ರೀ ಜ್ಞಾಪಕ ಇರೋದು ಕಾಂಗ್ರೆಸ್ನವ್ರಿಗೆ ಮಾತ್ರ ಇದು ಯಾಕೆ ಅಂದ್ರೆ ದೂರ ದೂರ ಇಡ್ಬೇಕಲ್ಲ ಅಂಬೇಡ್ಕರ್ಗೆ ದ್ರೋಹ ಮಾಡಿ ಅನ್ಯಾಯ ಮಾಡಿ ಎಂತಂತ ಮಾಡಿದ್ರಿ ನೀವು ಒಂದು ಲೆಟರ್ ಬಂತು ಆ ಲೆಟರ್ ಅಲ್ಲಿ ಬರೆದ್ಬಿಟ್ಟವ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವಾದ್ರೂ ನಾನು ಚಾಲೆಂಜ್ ತಗೊಂಡೆ ನೀವೇನಾದ್ರೂ ಪ್ರೂವ್ ಮಾಡಿದ್ರೆ ನಾನು ರಾಜಿನ ಕೊಡ್ತೀನಿ ಅಂತ ಲೆಟರ್ ಓದ್ತಾರೆ ಇಂಗ್ಲಿಷ್ ಓದಿರೋದು ಅವರು ಕಾನ್ವೆಂಟ್ ಸ್ಟೂಡೆಂಟ್ ಕಾನ್ವೆಂಟ್ ಸ್ಟೂಡೆಂಟ್ ಎಲ್ಲಿ ಫೇಲ್ ಆದ್ರು ಅಂತ ಅವ್ರನ್ನ ಕೇಳಿ ಕಾನ್ವೆಂಟ್ ನಮ್ಮಪ್ಪ ನನ್ನ ದುಡ್ಡಿರಲಿಲ್ಲ ಅವ್ರಿಗೆ ನನ್ನ ಕಾನ್ವೆಂಟ್ಗೂ ಕಳಿಸಲಿಲ್ಲ ಏನಿಲ್ಲ ಈಗ ಯಾವ ಕಾರ್ಪೊರೇಷನ್ ಸ್ಕೂಲಲ್ಲಿ ಓದ್ಕೊಂಡು ಇಷ್ಟ ಕನ್ನಡ ತಿಳ್ಕೊಂಡಿದ್ದೀನಿ ಇತ್ತೀಚೆಗೆ ಸ್ವಲ್ಪ ಇಂಗ್ಲಿಷು ಓದ್ಕೊಂಡಿದ್ದೀನಿ ನನಗೂ ಅರ್ಥ ಆಗುತ್ತೆ ಅದರಲ್ಲಿ ಬರ್ತಿದ್ದಾರೆ ಕಮಲ್ಕಾಂತ್ ಅನ್ನೋರ್ಗೆ ಪತ್ರ ಬರೀತಾರೆ ಅದರಲ್ಲಿ ಎಲ್ಲ ವಿಷಯಗಳು ಚುನಾವಣೆ ವಿಚಾರಗಳನ್ನ ಹೇಳ್ತಾರೆ ಅವ್ರು ಹೇಳಿದ್ದಕ್ಕೆ ಒಂದು ಉತ್ತರ ಕೊಡ್ತಾರೆ ಅಸಾಧ್ಯಕರ್ ಅನ್ನೋರು ಯಾರೋ ಒಬ್ರು ಬಂದಿದ್ರು ನನ್ನ ಹತ್ರ ಅವರು ನಮ್ಮ ಇವರು ಸಾವರ್ಕರ್ ಮತ್ತು ದಾಂಗೆ ಅವರು ನಿಮ್ಮನ್ನ ಸೋಲಿಸ್ಬೇಕು ಅಂತೇಳಿ ಕುತಂತ್ರ ಮಾಡಿದ್ರು ಅಂತೇಳಿ ಯಾರೋ ಇನ್ನೊಬ್ರು ಅಸಾಗೆಕರ್ಗೆ ಸಾವಂದಾಳ್ಕರ್ ಅನ್ನೋರು ಹೇಳಿದ್ರಂತೆ ಅದನ್ನ ಅವರು ನನ್ನ ಹತ್ರ ಹೇಳಿದ್ರು ಅಂತಂದ್ರೆ ಬರ್ಬಿಟ್ಟವರಪ್ಪ ಅದರಲ್ಲಿ ಸಾವರ್ಕರ್ ಹೆಸರು ಇದೆ ಮುಂದಕ್ಕೆ ಕೇಳೋದೇ ಇಲ್ಲ ನೋಡಿ ಸೋಲ್ಸ್ಬಿಟ್ಟವೆ ಸೋಲಿಸ್ಬಿಟ್ಟವೆ ಸೋಲಿಸಿದ್ದು ನೂರಕ್ಕೆ ನೂರು ಕೇ ಅಪಮಾನ ಮಾಡಿದ್ದು ಕಾಂಗ್ರೆಸ್ ನೆಹರೂರು ಅವರು ಎಷ್ಟು ಅಪಮಾನ ಮಾಡಿದ್ದಾರೆ ಹೇಳಲಿಕ್ಕೆ ಸಮಯ ಇಲ್ಲ ನನಗೆ ಎರಡು ತಾಸಾದರೂ ನಾನು ಹೇಳ್ತೇನೆ ನೀವು ಹೇಳ್ತೇನೆ ಹೆಚ್ಚಿಗೆ ಬೇಕಾಗಿಲ್ಲ ಇವತ್ತು ಅದನ್ನು ನಾನು ಇಟ್ಕೊಳ್ತೇನೆ ಯಾವುದೇ ಕಾರಣಕ್ಕೆ ರಾಜೀನಾಮೆ ಪ್ರಿಯಾಂಕಾ ಖರ್ಗೆ ಅವರು ಕೊಡಬೇಕೇ ಹೊರತು ನಾನಲ್ಲ ನೀವು ಪ್ರೂವ್ ಆಗೋದಿಲ್ಲ ಅದಲ್ಲದೆ ನಿಮ್ಮ ಈ ಉದ್ದಟ್ಟತನ ನೀವು ಮಾಡಿರ್ತಕ್ಕಂಥ ಈ ಕಾರ್ಯಕ್ಕೆ ರಾಜೀನಾಮೆ ನೀವು ಕೊಡಲೇಬೇಕು ನಾವು ಯಾರು ಕೂಡ ವಿರಮಿಸಿದಿಲ್ಲ ಯಾರು ನಮ್ಮ ಅಧಿಕಾರಿಗಳು ಇಲ್ಲಿ ನಮ್ಮ ವಿರುದ್ಧವಾಗಿ ಈ ರೀತಿ ಪಿತೂರಿ ಮಾಡಿ ಎಲ್ಲ ಮಾಡಿದ್ರು ಅವರು ಕೂಡ ಅವರನ್ನ ಸಸ್ಪೆಂಡ್ ಮಾಡಬೇಕು ಆ ಕಾರಣಕ್ಕಾಗಿ ನಾವು ಈ ನಿರಂತರವಾಗಿ ಈ ಹೋರಾಟವನ್ನು ಹೀಗೆ ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ ನನಗಾಗಿರ್ತಕ್ಕಂಥ ಅಪಮಾನಕ್ಕೆ ಇವತ್ತು ಇದಲ್ಲ ನೋಡಿ ಒಬ್ಬ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಗೃಹ ಸಚಿವರಾಗ್ಲಿ ಯಾರೂ ಕೂಡ ಒಂದೇ ಒಂದು ಆಡಿಲ್ಲ ಇನ್ನು ಅಂದ್ರೆ ಅವರು ಒಂದು ಸತ್ಯ ಹೇಳಿದ್ದಾರೆ ಏನ್ ಸತ್ಯ ಅಂದ್ರೆ ಏನಾದ್ರೂ ನೀವು ಮಾಡಿದ್ರೆ ನೀವು ನಮ್ಮ ವಿಷಯಕ್ಕೆ ಬಂದ್ರೆ ಬಿ ಜೆ ಪಿ ಕಾರ್ಯಕರ್ತರನ್ನ ರಸ್ತೆಗಳಲ್ಲಿ ಅಡ್ಡಾಡ್ಲಿಕ್ಕೆ ಬಿಡೋಲ್ಲ ಅಂತ ಆ ಪ್ರಯತ್ನ ಮಾಡ್ತಿದ್ದಾರೆ ನಿಮ್ಮ ಪ್ರಯತ್ನ ಏನೂ ಸಫಲ ಆಗೋದಿಲ್ಲ ಕಾರ್ಯಕರ್ತರ ಮನ್ನಮ್ಮ ನಮ್ಮ ಕಾರ್ಯಕರ್ತರ ಮನಸ್ಸು ಮಾಡಿದ್ರೆ ಮಂತ್ರಿಗಳ ಕಾರು ಕೂಡ ರಸ್ತೆಗೆ ಬರಲ್ಲ ತಿಳ್ಕೊಳ್ಳಿ ನಿಮ್ಮ ಕಾರುಗಳು ಕೂಡ ಬರೋದಿಲ್ಲ ನೀವು ನನ್ನ ಮೇಲೆ ಮಸಿ ಹಾಕಬಹುದು ನನ್ನ ಇಮೇಜ್ ಏನಾಗಲ್ಲ ನೀವೇನಾದರೂ ನನ್ನ ಮೇಲೆ ಮಸಿ ಹಾಕಿದ್ರೆ ಅದನ್ನ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅರ್ಪಿಸಿಬಿಡ್ತೇನೆ ಅವ್ರಿಗೆ ಬಿಡ್ತೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನೋಡಿ ನನ್ನ ಬೆಳವಣಿಗೆ ಸಹಿಸಲಾರದೆ ನನ್ನವರೇ ನನ್ನ ಮೇಲೆ ಮಸಿ ಇರ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈ ದೇಶದಲ್ಲಿ ಅಂತೇಳಿ ಅವರಿಗೆ ಅರ್ಪಿಸ್ಬಿಡ್ತೇನೆ ಹೊರತು ನಿಮ್ಮ ಮೇಲೆ ನಾನು ಆಗಿ ತನ ಹೋಗಲ್ಲ ಆದ್ರೆ ಒಂದು ಮಾತಾಡ್ತೇನೆ ನಿಮ್ಮ ಉದ್ದಟತನವನ್ನ ಬಿಟ್ಟು ಬಿಡಿ ನೀವು ಬೇಕಾದ್ರೆ ಮುಖ್ಯಮಂತ್ರಿ ಆಗಿ ನನಗೇನಾಗಬೇಕಾಗಿದೆ ನಾವು ನಮ್ಮ ಜನರನ್ನ ಕಾಪಾಡಬೇಕಾಗಿದೆ ಆದ್ರಿಂದ ದಯವಿಟ್ಟು ನಮ್ಮ ಮೇ ಜನರ ಮೇಲೆ ದರ್ಪ ಮಾಡಬೇಡಿ ನಿಮ್ಮ ಬಗ್ಗೆ ನಮಗೆ ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ ಆದ್ರೆ ಮುಂದನ್ನ ನಿಮಗೆ ಎಚ್ಚರಿಕೆ ಕೊಟ್ಟು ಹೋಗ್ತೇನೆ ನನ್ನನ್ನ ಕೆಣಕಿದವರನ್ನ ಕುಡುಕದೆ ಬಿಡುವ ವ್ಯಕ್ತಿಯೇ ಕೆಲವಾದಿ ಅಲ್ಲ ನನ್ನನ್ನ ಕೆಣಕಿದರೆ ನಾನು ಕೊಣಗೇ ಕುಣುಕ್ತೀನಿ ಆದ್ರೆ ಒಂದು ತಿಳ್ಕೊಳ್ಳಿ ಲೋಡ್ಗಟ್ಲೇ ಇದೆ ವಿಚಾರಗಳು ನನ್ನ ಹಿಂದೆ ಬಟ್ ಅವೆಲ್ಲ ಪರ್ಸನಲ್ ವಿಷಯಗಳವೆ ಅದರಿಂದ ಹೇಳಿ ನಾನು ಪರ್ಸನಲ್ ವಿಷಯಗಳನ್ನ ಹೇಳಿ ತಪ್ಪು ಮಾಡಬಾರ್ದು ನೀವು ತಿಣುಕ್ತಾ ಹೋದ್ರೆ ಅವು ಹೊರಗೆ ಬರ್ಬೋದು ಆದ್ರಿಂದ ದಯವಿಟ್ಟು ಇಂಥವುಗಳಿಗೆಲ್ಲ ಕೈ ಹಾಕಬೇಡಿ ಅಂತ ಹೇಳಿ ಆಗ್ರಹಪಡಿಸಿ ದಯವಿಟ್ಟು ರಾಜೀನಾಮೆ ಕೊಟ್ಬಿಡಿ ಇದನ್ನು ಮುಂದುವರಿಸ್ತಾ ಹೋದ್ರೆ ನಿಮಗೆ ಕಷ್ಟ ಆಗ್ತದೆ ಅಂತ ಹೇಳೋ ಮಾತನ್ನ ಇಲ್ಲಾಂದ್ರೆ ಮೊನ್ನೆ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ ದಯವಿಟ್ಟು ಸಂಪುಟದಿಂದ ಮೊದಲು ಅವ್ರನ್ನ ವಜಾ ಮಾಡಿ ನೀವು ಎಐಸಿಸಿ ಐ ಕಡೆ ನೋಡ್ಬೇಡಿ ತೀರ್ಮಾನ ನಿಮಗೆ ತಗೊಳ್ಳಿ ನಿಮಗೆ ತಗೊಳಕ್ ತಾಕತ್ತಿಲ್ಲ ಅಂದ್ರೆ ನೀವು ಕೂಡ ಆತ ರಾಜೀನಾಮೆ ಬೀಸಾಕಿ ವರ್ಡ್ ಅಂತ ಹೇಳಿ ಹೇಳ್ತಾ ನನಗೆ ಅವಕಾಶ ಕೊಟ್ಟ ಎಲ್ಲ ಮುಖಂಡಗಳಿಗೆ ಬಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ ನಮಸ್ಕಾರ